ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. Welcome back to Pavana R Vijay Kannada vlogs. Friends, ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ವೀಡಿಯೋಸ್ ಪೋಸ್ಟ್ ಮಾಡಿದಾಗ ನಿಮಗೆ ಬೇಗ ಬಂದು ತಲುಪುತ್ತೆ. ಇಂದಿನ ವಿಡಿಯೋದಲ್ಲಿ ನನ್ನ ಎರಡು ದಿನದ ದಿನಚರಿನ ಶೇರ್ ಮಾಡ್ಕೊತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ವ್ಲಾಗ್ನ ಶುರು ಮಾಡೋಣ. ಮಾರ್ನಿಂಗು ಟಿಫನ್ ಮಾಡೋದಕ್ಕಿಂತ ಮುಂಚಿತವಾಗಲೇ ನಾವು ಪಪ್ಪಾಯನ ಕಟ್ ಮಾಡಿ ತಿನ್ಕೊತಾ ಇದ್ದೀವಿ. ಏಕೆಂದರೆ ಈ ರೀತಿ ಟಿಫನ್ ಮಾಡೋದಕ್ಕಿಂತ ಮುಂಚಿತವಾಗಿ ಖಾಲಿ ಹೊಟ್ಟೆಲಿ ಪಪ್ಪಾಯ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿ ಉಪ್ಪಾಕಿ ತಿನ್ನೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಈ ದಿನ ಸಂಡೇ ಆಗಿರೋದ್ರಿಂದ ಎಲ್ಲರೂ ಫ್ರೀ ಇದ್ವಿ, ಹಾಗಾಗಿ ನಾವು ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು. Dmart ಗೆ ಹೋಗ್ತಾ ಇದ್ದೇವೆ. ಡಿ ಮಾರ್ಟಲ್ಲಿ ಸ್ವಲ್ಪ ಕಲೆಕ್ಷನ್ಸು ಜಾಸ್ತಿ ಇರುತ್ತೆ, ಹಾಗೆ ರೇಟ್ ಕೂಡ ರೀಸನಬಲ್ ಆಗಿರುತ್ತೆ. ಹಾಗಾಗಿ ನಾವು Dmart ಗೆ ಹೋಗ್ತಾ ಇದ್ದೇವೆ. ನಾವಿರೋ ಹತ್ರ Dmart ಇಲ್ಲ, ಬೊಮ್ಮಸಂದ್ರ ಅಲ್ಲಿಗೆ ಹೋಗಬೇಕು ನಾವು Dmart ಗೆ. Dmart ಗೆ ಬಂದ್ವಿ. ಬಂದಿದ ತಕ್ಷಣ ಇಲ್ಲಿ ನಾವು ಏನಾದರೂ ಲಗೇಜು ಅಥವಾ ಬ್ಯಾಗ್ಸು ಈ ರೀತಿ ಏನಾದರೂ ತಂದಿದ್ವಿ ಅಂತಂದರೆ ಇಲ್ಲೇ ಇಟ್ಟು ಹೋಗಬೇಕು, ಒಳಗಡೆ ಅಲೋ ಇರಲ್ಲ. ಈ ರೀತಿ ಜಿಪ್ ಲಾಕ್ ಸಿಸ್ಟಮ್ ಇರುತ್ತೆ. ಈ ರೀತಿ ಟ್ಯಾಗಲ್ಲಿ ಜಿಪ್ ಲಾಕ್ ಮಾಡಿಕೊಡ್ತಾರೆ. ಹಾಗೆ ಕೊನೆಯಲ್ಲಿ ನಮಗೆ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ ತಗೊಂಡು ಹೋಗಿ ಮತ್ತೆ ನಮ್ಮದು ಎಲ್ಲ ಶಾಪಿಂಗ್ ಮುಗಿದ್ಮೇಲೆ ಮತ್ತೆ ಈ ಟೋಕನ್ ಕೊಟ್ಟರೆ ನಮ್ಮ ಬ್ಯಾಗ್ ನಮಗೆ ವಾಪಸ್ ಕೊಡ್ತಾರೆ. ನಾವು ಮಾರ್ಟ್ಗೆ ಹೋಗಿದ್ದ ದಿನ ಸಂಡೇ ಆಗಿತ್ತು, ಹಾಗಾಗಿ ಸಂಡೇ ತುಂಬ ರಶ್ ಇತ್ತು ಮಾರ್ಟು. ನಮಗೆ ಸ್ವಲ್ಪ ಸ್ಕೂಲ್ ಬ್ಯಾಗು ಹಾಗೆ ಲಂಚ್ ಬ್ಯಾಗು ಈ ಥರ ಐಟಮ್ಸ್ ಬೇಕಾಗಿತ್ತು. ಹಾಗಾಗಿ ನಾವು ಫಸ್ಟ್ ಫ್ಲೋರಲ್ಲಿದೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಗ್ರೌಂಡ್ ಫ್ಲೋರಲ್ಲಿ ಬರೀ ದಿನಸಿ ಈ ಥರ ಇತ್ತು. ಫಸ್ಟ್ ಫ್ಲೋರಲ್ಲಿ ಲಂಚ್ ಬ್ಯಾಗು ಹಾಗೆ ಸ್ಕೂಲ್ ಬ್ಯಾಗ್ಸು ಈ ಥರ ಇತ್ತು. ಹಾಗಾಗಿ ನಾವು ವೆರಿ ಸ್ಟಾರ್ಟಿಂಗ್ಗೆ ಫಸ್ಟ್ ಫ್ಲೋರ್ಗೆ ಹೋದ್ವಿ. ಇಲ್ಲಿ ನಾನು ಸ್ಕೂಲ್ ಬ್ಯಾಗ್ ನೋಡ್ತಾ ಇದ್ದೇನೆ ವಸಿಷ್ಠಗೆ. ಅಂದರೆ ಇನ್ನು ಈ ಸಲ ಪ್ರೀ ಕೆ ಜಿ ಅಲ್ವಾ, ಹಾಗಾಗಿ ಜಾಸ್ತಿ ಹೆವಿ ಏನು ಬೇಡ, ಸ್ವಲ್ಪ ಚಿಕ್ಕದೇ ತಗೊಳ್ಳೋಣ. ಇನ್ನು ಪ್ರೀ ಕೆ ಜಿ ಅಂತಂದರೆ ಇನ್ನೇನು ಅಷ್ಟೊಂದು ಸ್ಕೂಲ್ಗೆ ಬುಕ್ಸು ಆ ಥರ ಏನು ತಗೊಂಡೋಗೋದಿರಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದೇ ತಗೊಳ್ಳೋಣ ಅಂತೇಳಿ ನೋಡಿದ್ರೆ ಅವನು ಅದನ್ನು ಹಾಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ನೋಡೋಣ ಹೇಗೆ ಕಾಣಿಸುತ್ತೆ ಹಾಕು ಅಂದರು, ಅವನು ಹಾಕ್ಕೊಂಡಿಲ್ಲ. ಹಾಗಾಗಿ ನಾವು ಬೇರೆ ನೋಡೋಣ ಅಂತೇಳಿ ಸುಮ್ಮನಾದ್ವಿ. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು ಮಾರ್ಟು, ಹಾಗಾಗಿ ನಾನೇನು ವಿಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಾನು ಏನೇನು ಪರ್ಚೇಸ್ ಮಾಡಿದೆ ಮಾರ್ಟಲ್ಲಿ ಅಂತ ಹೇಳಿ ನಾನು ಮನೆಗೆ ಹೋದ್ಮೇಲೆ ಇನ್ ಡೀಟೇಲಾಗೆಲ್ಲ ನಿಮಗೆ ತೋರಿಸ್ತೇನೆ.
ಫ್ರೆಂಡ್ಸ್, ಮನೆಗೆ ಬಂದ್ವಿ. ಈಗ ನಾನು ಡಿ ಮಾರ್ಟಿಂದ ಏನೇನು ತೊಗೊಂಡು ಬಂದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಮಾರ್ಟ್ಗೆ ಹೋಗಿದ ತಕ್ಷಣ ಈ ಥರ ಜಾಮಿಟ್ರಿ ವಸಿಷ್ಠ ಕಣ್ಣಿಗೆ ಬಿತ್ತು. ಅಲ್ಲಿಂದ ಅವನು ಇಟ್ಕೊಂಡು ಅದನ್ನೆಲ್ಲ ಮಾರ್ಟ್ ಸುತ್ತ ಆಡಿಸ್ತಾ ಇದ್ದ. ಮಾರ್ಟ್ ಫುಲ್ಲು ಆಟ ಆಡಿಸಿದ್ದಾನೆ ಅದನ್ನು. ಈ ರೀತಿ ವೀಲ್ ಇದೆ, ಓಪನ್ ಮಾಡಿದ್ರೆ ಅದರಲ್ಲಿ ಟೇಬಲ್ಸು ಹಾಗೆ ಸ್ಕೇಲು, ಪೆನ್ಸಿಲ್ಲು ಆ ಥರ ಎಲ್ಲ ಇಟ್ಕೊಳ್ಳೋಕ್ಕೆ ಪ್ಲೇಸ್ ಇದೆ. ನೋಡೋಕ್ಕೆ ಬಸ್ ರೀತಿ ಇದೆ. ಹಾಗೆ ಸ್ವಲ್ಪ ಇನ್ನು ಮೇನ್ ವಸಿಷ್ಠಗೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ಎರೇಸರು, ಹಾಗೆ ಸ್ವಲ್ಪ ಸ್ಕೆಚ್ ಪೆನ್ನು, ಹಾಗೆ ಪೆನ್ಸಿಲ್, ಈ ಈ ಥರ ಸ್ವಲ್ಪ ಐಟಮ್ಸ್ ಎಲ್ಲ ಸ್ಕೂಲಿಂದನೇ ಹೇಳಿದರು. ಹಾಗಾಗಿ ನಾನು ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬಂದೆ. ಹಾಗೆ ನ್ಯಾಪ್ಕಿನ್ಸ್ ತೊಗೊಂಡೆ, ಇಷ್ಟ ಆಯಿತು ನೋಡಿದ ತಕ್ಷಣ. ಹಾಗೆ ಸ್ವಲ್ಪ ಚಿಕ್ಕದಾಗಿತ್ತು ಮತ್ತು ಸಾಫ್ಟ್ ಕ್ಲಾತ್ ಮಾತ್ರ ತುಂಬ ಸಾಫ್ಟಾಗಿತ್ತು, ತೊಗೊಂಡೆ. ಹಾಗೆ ಬಾತ್ ಟವಲ್ ಬೇಕಿತ್ತು, ಬಾತ್ ಟವಲ್ ಕೂಡ ನಾನು ಪರ್ಚೇಸ್ ಮಾಡಿದೆ. ಈ ಥರ ಮಾರ್ಟ್ಗಳಲ್ಲಿ ಏನಾದರೂ ನಾವು ಐಟಮ್ಸ್ನ ಪರ್ಚೇಸ್ ಮಾಡಿದ್ರೆ ರೇಟು ರೀಸನಬಲ್ ಆಗಿರುತ್ತೆ. ಬೇರೆ ಕಡೆ ಅಂತಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ನಮ್ಗೆ ಏನಾದರೂ ಜಾಸ್ತಿ ಕೊಟ್ವೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಮಾರ್ಟ್ಗಳಲ್ಲಿ ಹೋದರೆ ರೇಟು ಆ ವಸ್ತುಗೆ ತಕ್ಕಂತೆ ರೀಸನಬಲ್ ಆಗಿರುತ್ತೆ. ಈ ಥರ ನೋಡಿ, ವಸಿಷ್ಠಂಗೊಂದು ತ್ರೀ ಫೋರ್ತ್ ಪ್ಯಾಂಟ್ ತೊಗೊಂಡೆ. ಹಾಗೆ ವಸಿಷ್ಠಗೆ ಸ್ಕೂಲ್ ಬ್ಯಾಗು ನೋಡಿದ್ನಲ್ಲ ಫಸ್ಟು, ಅದು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಈ ರೀತಿ ತೊಗೊಂಡೆ. ಹಾಗೆ ಪಿಲ್ಲೋ ಕವರ್ಸ್ ಕೂಡ ತೊಗೊಬಂದೆ. ಇದು single cot bedsheet, pure cotton ಇದೆ. ಕಲರ್ ಏನು ಶೇಡ್ ಆಗೋದಿಲ್ಲ ಅನಿಸುತ್ತೆ. ವಾಶ್ ಮಾಡಿದ್ಮೇಲೆ ಒಂದು ಸಲ ನೋಡಬೇಕು ಹೇಗಿರುತ್ತೆ ಅಂತ ಹೇಳಿ ವಾಶ್ ಮಾಡಿ. ನೆಕ್ಸ್ಟ್ ನಾನು ಇನ್ನೇನು ತಂದೆ ಅಂತಂದರೆ ವಸಿಷ್ಠಗೆ ಈ ರೀತಿ ವಾಟರ್ ಬಾಟಲ್ ಬೇಕಿತ್ತು, ಹಾಗಾಗಿ ವಾಟರ್ ಬಾಟಲ್ ತೊಗೊಂಬಂದೆ ಟು. ನಾನು ಸ್ಟೀಲ್ ಬಾಟಲ್ ನೋಡಿದೆ, ಹಾಫ್ ಲೀಟರ್ದು ಸಿಗಲಿಲ್ಲ, ಎಲ್ಲ ಒನ್ ಲೀಟರ್ ಟೂ ಲೀಟರ್ ಈ ಥರ ಇತ್ತು. ಹಾಗಾಗಿ ನಾನು ಪ್ಲಾಸ್ಟಿಕ್ ಬಾಟಲೇ ಇರಲಿ, ಸಿಕ್ಕಿದಾಗ ಸ್ಟೀಲ್ ಬಾಟಲ್ ತಗೊಳ್ಳೋದು ಅಂತೇಳಿ ಸುಮ್ಮನಾದೆ. ಮಂಡೆಯಿಂದ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಹಾಗಾಗಿ ಬೇರೆ ಸೈಡೆಲ್ಲ ಹೋಗಿ ಹುಡ್ಕೋಷ್ಟು ಟೈಮ್ ಇರಲಿಲ್ಲ. ನೋಡಿ ಫ್ರೆಂಡ್ಸ್, ಇದು ಡಬಲ್ ಕಾಟ್ ಬೆಡ್ಶೀಟು, ಇದು ಕೂಡ ಪ್ಯೂರ್ ಕಾಟನ್ನು. ಸಿಂಗಲ್ ಕಾಟು ಹಾಗೆ ಡಬಲ್ ಕಾಟ್ಗೆ ಸ್ವಲ್ಪ ಸೇಮ್ ಸೇಮೇ ಇದೆ. ನಾನು ಬೇರೆ ಥರ ಕ್ಲಾತ್ ನೋಡಿದೆ, ಅದು ಯಾಕೋ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಕಾಟನಲ್ಲೇ ಇರಲಿ ಅಂತೇಳಿ ತೊಗೊಂಡು ಬಂದೆ. ಲಂಚ್ ಬ್ಯಾಗು ನಮಗೆ ಸಿಗಲಿಲ್ಲ, ಕಲೆಕ್ಷನ್ಸ್ ಕೂಡ ಅಷ್ಟೊಂದು ಇರಲಿಲ್ಲ, ಯಾವುದೋ ಒನ್ ಪೀಸು ಹಾಗೆ ಟೂ ಪೀಸ್ ಈ ಥರ ಇತ್ತು. ಹಾಗಾಗಿ ನಾವು ಲಂಚ್ ಬ್ಯಾಗ್ನ ಇಲ್ಲೇ ತೊಗೊಂಡ್ರಾಯ್ತು ಅಂತೇಳಿ ಬಂದ್ವಿ. ನಾಳೆನೇ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ನಮಗೆ ಟೈಮ್ ಇರಲಿಲ್ಲ. ಡಿ ಮಾರ್ಟಿಂದ ಬಂದ ತಕ್ಷಣ ನಾವಿಲ್ಲಿ ಆನೇಕಲ್ಲಲ್ಲಿ ಒಂದು ಜಿ ಮಾರ್ಟ್ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಲೆಕ್ಷನ್ಸ್ ಸಿಗ್ಬೋದು ಅಂತೇಳಿ.
ಫ್ರೆಂಡ್ಸ್, ನಾವು ಶಾಪಿಂಗ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಳೆ ಜಾಸ್ತಿ ಜೋರಾಗಿ ಬರ್ತಾಯಿತ್ತು. ಹಾಗಾಗಿ ನಾವು ಹೋಗ್ತಾ ದಾರಿಲೇ ಇಲ್ಲಿ ಒಂದು ಪಾನಿಪುರಿ ಸೆಂಟರ್ ಇದೆ. ನಾವು ರೆಗ್ಯುಲರಾಗಿ ಇಲ್ಲಿಗೆ ಬರೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಆನೇಕಲ್ಲವರೇ ಆಗಿದ್ದರೆ ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡಿ. ಟೇಸ್ಟ್ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಈ ಮಳೆಯಲ್ಲೇ ಹೋದರೆ, ಮಳೆ ಬೇರೆ ಜೋರಾಗಿತ್ತಲ್ಲ, ಹಾಗಾಗಿ ಈ ಮಳೆಯಲ್ಲೇ ಹೋದರೆ ನೆಂದೋಗ್ತೀವಿ ಅಂತೇಳಿ ಇಲ್ಲಿ ಚಾಟ್ಸ್ ತಿಂದ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಮಂಡೇ. ಮಂಡೆಯಿಂದ ನಾನು ಒಂದು ಸ್ವಲ್ಪ ನನ್ನ ರೊಟೀನಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಐದು ಗಂಟೆಗೆ ಎದ್ದಿದೆ. ಅಂದರೆ ಡೈಲಿ ಐದು ಗಂಟೆಗೆ ಅಲಾರಾಮ್ ಇಡ್ತಾ ಇದ್ದೆ ಎದ್ದೇಳೋಣ ಅಂತೇಳಿ, ಆದರೆ ಡೈಲಿ ಮಿಸ್ ಮಾಡ್ತಾನೇ ಇದ್ದೆ. ಆದರೆ ಇವತ್ತು ಎದ್ದಿದ್ದೀನಿ. ಜವಾಬ್ದಾರಿ ಹಾಗೆ ಕರ್ತವ್ಯ ಅಂತ ಬಂತು ಅಂದಾದರೆ ಯಾವುದೇ ಕಾರಣಕ್ಕೂ ನಾವು ಆ ಟೈಮ್ನ ಮಿಸ್ ಮಾಡೋದಿಲ್ಲ. ಏಕೆಂದರೆ ಆ ಕರ್ತವ್ಯ ಮತ್ತು ಜವಾಬ್ದಾರಿ ನಮ್ಮ ಮೇಲಿರುತ್ತಲ್ಲ, ಹಾಗಾಗಿ ಇವತ್ತು ಐದು ಗಂಟೆಗೆ ಎದ್ದೇಳಿದ್ದೇನೆ. ಡೈಲಿ ಇದೇ ರೊಟೀನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೇನೆ. ಏನು ಜವಾಬ್ದಾರಿ ಹಾಗೆ ಏನು ಕರ್ತವ್ಯ ಅಂತೇಳಿ ಯೋಚಿಸ್ತಾ ಇದ್ದೀರಾ? ಈ ವ್ಲಾಗಲ್ಲಿ ನಾನು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೇನೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಡೇ ಸ್ಟಾರ್ಟ್ ಆಗೋದು ಒಂದು ಲೋಟ ಬಿಸಿನೀರಿಂದ. ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಹಾಗೆ ಒಂದು ಲೋಟ ಬಿಸಿನೀರನ್ನ ಕುಡಿತೇನೆ. ಇಲ್ಲಿ ನಾನು ಬಿಸಿನೀರನ್ನ ಕಾಯಿಸ್ತಾ ಇದ್ದೇನೆ. ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೇಳ್ತೀವಲ್ಲ, ವೆರಿ ಸ್ಟಾರ್ಟಿಂಗ್ ಫಸ್ಟೇ ನಾವು ಬಿಸಿನೀರು ಕುಡಿಬೇಕು. ಏನಾದರೂ ತಿನ್ನೋದಕ್ಕಿಂತ ಮುಂಚಿತವಾಗಲೇ ಬಿಸಿನೀರು ಕುಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ಲೋಟ ಬಿಸಿನೀರನ್ನ ಕುಡಿತಾ ಇದ್ದೇನೆ.
ಮಾರ್ಟ್ಗೆ ಹೋಗಿದ್ದಾಗ ವಸಿಷ್ಠಂಗೆ ಸ್ಕೂಲ್ ಕಳ್ಸೋದಕ್ಕೆ ಅಂತ ಹೇಳಿ ವಾಟರ್ ಬಾಟಲ್ ತಂದಿದ್ದೆ. ಅದು ಪ್ಲಾಸ್ಟಿಕ್ಸ್ ಆಗಿರೋದ್ರಿಂದ ಪ್ಲಾಸ್ಟಿಕ್ ಸ್ಮೆಲ್ಲೆಲ್ಲ ಬರುತ್ತೆ. ಹಾಗಾಗಿ ನಾನು ನೈಟೇ ಎಲ್ಲ ನೀರು ತುಂಬಿಟ್ಟಿದ್ದೆ, ಅದಕ್ಕೆ ಪ್ಲಾಸ್ಟಿಕ್ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಹೇಳಿ. ಆ ನೀರನ್ನ ಬೆಳಗ್ಗೆ ಚೆಲ್ಲಿಬಿಟ್ಟು ಚೇಂಜ್ ಮಾಡಿ ಮತ್ತು ಬೇರೆ ನೀರನ್ನ ತುಂಬಿಡ್ತಾ ಇದ್ದೇನೆ. ಹಾಗೆ ಹಾಗೆ ನಾನು ರಾತ್ರಿ ತೊಳೆದಿಟ್ಟಿರುವಂತಹ ಪಾತ್ರೆಗಳನ್ನೆಲ್ಲ ಪಾತ್ರೆ ಸ್ಟ್ಯಾಂಡ್ಗೆಲ್ಲ ಜೋಡಿಸ್ಕೊತಾ ಇದ್ದೇನೆ. ಆಗಿನ ಕೆಲಸನೆಲ್ಲ ಹಾಗೆ ಮುಗಿಸೋದ್ರಿಂದ ನಮಗೆ ಜಾಸ್ತಿ ಹೊರೆ ಅನಿಸೋದಿಲ್ಲ. ಹಾಗಾಗಿ ನಾನು ಪಾತ್ರೆಗಳನ್ನೆಲ್ಲ ರಾತ್ರಿಯೇ ತೊಳೆದಿಟ್ಕೊತೇನೆ. ಮಾರ್ನಿಂಗ್ ಎದ್ದು ಕಿಚನಿಗೆ ಬಂದರೆ ನಮಗೆ ಫ್ರೆಶ್ ಫೀಲ್ ಅನ್ನಿಸ್ಬೇಕು. ಈ ಪಾತ್ರೆಗಳನ್ನೆಲ್ಲ ಸಿಂಕಲ್ಲೇ ಬಿಟ್ಟರೆ ನಮಗೆ ಮಾರ್ನಿಂಗ್ ಎದ್ದು ಬಂದು ಕಿಚನ್ ನೋಡಿದ್ದೀವಿ ಅಂತಂದರೆ ಒಂಥರ ತಲೆ ಕೆಟ್ಟೋದಂಗೆ ಆಗುತ್ತೆ. ಹಾಗೆ ಮೈಂಡು ಕೂಡ ಅಲ್ಲೇ ಒಂಥರ ಡಿಸ್ಟರ್ಬ್ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಪಾತ್ರೆಗಳನ್ನೆಲ್ಲ ರಾತ್ರಿಯೇ ತೊಳೆದಿಟ್ಕೊಂಡು ಬೆಳಗ್ಗೆ ಜೋಡಿಸ್ಕೊತೇನೆ. ಪಾತ್ರೆಗಳೆಲ್ಲ ಜೋಡಿಸಿರೋದು ಆಯಿತು. ಈಗ ನಾನು ಕಸ ಗುಡಿಸ್ತಾ ಇದ್ದೇನೆ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಐದು ನಲ್ವತ್ತಾಗಲೇ ಎಷ್ಟು ಬೆಳಕಾಗಿದೆ. ಹಕ್ಕಿಗಳ ಕಲರವ ಕೂಡ ಅಷ್ಟೇ ಚೆನ್ನಾಗಿ ಕಿವಿಗೆ ಇಂಪಾಗಿ ಕೇಳಿಸ್ತಾ ಇದೆ. ಕೇಳಿಸ್ಕೊಳ್ಳಿ ನೀವು ಒಂದ್ಸಲ. ಮಾರ್ನಿಂಗ್ ಬೇಗ ಎದ್ದರೆ ಕೆಲಸಗಳು ಕೂಡ ಬೇಗ ಬೇಗನೆ ಆಗ್ತವೆ, ಸೋಂಬೇರಿತನೂ ಇರೋದಿಲ್ಲ. ಹಾಗೆ ಇಲ್ಲಿ ನಾನು ನೆಲ ಒರೆಸ್ತಾ ಇದ್ದೇನೆ. ಇವತ್ತು ಮಂಡೇ ಆಗಿರೋದ್ರಿಂದ ಪೂಜೆ ಮಾಡಬೇಕಲ್ವ, ಹಾಗಾಗಿ ನಾನಿಲ್ಲಿ ನೆಲ ಒರೆಸ್ತಾ ಇದ್ದೇನೆ. ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೆಲ ಒರೆಸಿ ಪೂಜೆ ಮಾಡ್ತಾ ಇದ್ದೇನೆ.
ಫ್ರೆಂಡ್ಸ್, ಸೋಮವಾರದ ಪೂಜೆ ಎಲ್ಲ ಆಯಿತು. ಇಲ್ಲಿ ನಾನು ಹೊಸ್ತಿಲಿಗೆ ಚಾಕ್ ಪೀಸಲ್ಲಿ ರಂಗೋಲಿನ ಹಾಕ್ತೀನಿ. ಯಾಕಂದರೆ ಮನೇಲಿ ನನ್ನ ಮಗ ಇರೋದ್ರಿಂದ ಹೊರಗಡೆ ಒಳಗಡೆ ಎಲ್ಲ ಓಡಾಡ್ತಾ ಇರ್ತಾನಲ್ಲ, ಹಾಗಾಗಿ ಎಲ್ಲ ರಂಗೋಲಿ ಪುಡಿಲಿ ಹಾಕಿದ್ರೆ ರಂಗೋಲಿ ಪುಡಿ ಎಲ್ಲ ಚ ಕೆಡಿಸ್ಬಿಟ್ಟು ಒಳಗಡೆ ಎಲ್ಲ ಹೆಜ್ಜೆ ಮಾಡ್ಕೊಂಡು ಬರ್ತಾನೆ, ಎಲ್ಲ ಗಲೀಜಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ದಿನ ಅವ್ನು ಸ್ವಲ್ಪ ದೊಡ್ಡವನಾಗೋವರೆಗೂ ನಾನು ಚಾಕ್ ಪೀಸಲ್ಲೇ ರಂಗೋಲಿ ಹಾಕ್ತೇನೆ. ಹಾಗೆ ನಾನು ಈ ವಾರ ಫೋಟೋಗಳನ್ನೆಲ್ಲ ಒರೆಸೋದಕ್ಕೆ ಹೋಗೋ ಹೋಗಲಿಲ್ಲ.
ಗೊತ್ತಿಲ್ಲ.
ಏಕೆಂದರೆ ಲಾಸ್ಟ್ ಗುರುವಾರ ಪೂಜೆ ಮಾಡಬೇಕಾರೆಲ್ಲ ಒರೆಸ್ಕೊಂಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಜಸ್ಟ್ ಹೂವನ್ನು ಚೇಂಜ್ ಮಾಡಿ ದೀಪ ಹಚ್ಚಿದ್ದೇನೆ. ಬೆಳಗ್ಗೆ ಏಳು ಹತ್ತು ಆಗುವಷ್ಟರಲ್ಲಿ ಬೆಳ ಸೋಮವಾರದ ಪೂಜೆ ಎಲ್ಲ ಮುಗ್ದಿತ್ತು. ಮತ್ತು ನಾನು ಟೈಮ್ ವೇಸ್ಟ್ ಮಾಡ್ದಲೇ ತಿಂಡಿ ಮಾಡೋಣ ಅಂತೇಳಿ ಕಿಚನಿಗೆ ಬಂದೆ. ಇವತ್ತು ತಿಂಡಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಉಪ್ಪಿಟ್ಟು ಮಾಡೋದಕ್ಕೆ ಏನೆಲ್ಲ ತರಕಾರಿಗಳು ಬೇಕೋ ಆ ತರಕಾರಿಗಳನ್ನೆಲ್ಲ ಹಚ್ಚಿಟ್ಕೊತಾ ಇದ್ದೇನೆ. ಇವತ್ತು ವಸಿಷ್ಠ ಸ್ಕೂಲ್ಗೆ ಹೋಗ್ತಾನಲ್ವ, ಹಾಗಾಗಿ ನಾನು ಬೇಗ ತಿಂಡಿ ಮಾಡೋದು ಹಾಗೆ ಇನ್ನಿತರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೆ ಅಂತಂದರೆ ವಸಿಷ್ಠನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ಅವನಿಗೆ ಏನಾದರೂ ಈ ಥರ ತಿಂಡಿ ತಿನ್ನಿಸೋದು ಅಥವಾ ಇನ್ನಿತರ ಏನು ರೆಡಿ ಮಾಡೋದು ಆ ಥರ ಎಲ್ಲ ಇರುತ್ತಲ್ಲ, ಅಲ್ಲಿ ಟೈಮ್ ಮ್ಯಾನೇಜ್ ಆಗುತ್ತೆ, ಅದಕ್ಕೆ ಟೈಮ್ ಕೊಡ್ಬೋದು ಅಂತೇಳಿ ನಾನು ಟೈಮ್ ವೇಸ್ಟ್ ಮಾಡ್ದಲೇ ತಿಂಡಿ ಮಾಡ್ತಾ ಇದ್ದೇನೆ.
ಇಲ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಸ್ವಲ್ಪ ಟೊಮೊಟೊ ಹಾಗೆ ಬೀನ್ಸು ಮತ್ತು ಕ್ಯಾರೆಟು ಹಾಗೆ ಒಣ ಬಟಾಣಿ ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೇನೆ, ಉಪ್ಪಿಟ್ಟು ಮಾಡ್ತೀನಿ ಮಾಡಬೇಕು ಅಂತೇಳಿ. ಹಾಗೆ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವನ್ನ ತೊಗೊಂಡಿದ್ದೇನೆ. ಫ್ರೆಂಡ್ಸ್, ಬೆಳಗಿನ ತಿಂಡಿಗೆ ಉಪ್ಪಿಟ್ಟು ಹಾಗೆ ಕೇಸರಿ ಭಾತನ್ನ ಮಾಡಿರೋದು ಆಯಿತು. ಈಗ ವಸಿಷ್ಠ ಅದು ಕೂಡ ಸ್ನಾನ ಆಯಿತು. ಅವನು ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿ ಈಗ ಪೂಜೆ ಮಾಡ್ತಾ ಇದ್ದಾನೆ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು ವಸಿಷ್ಠದು. ಹಾಗೆ ವಸಿಷ್ಠಗೂ ಕೂಡ ತಿಂಡಿ ತಿನ್ನಿಸಿ ರೆಡಿ ಮಾಡಿದೆ. ಈಗ ಅವನಿಗೆ ಲಂಚ್ ಬ್ಯಾಗ್ ರೆಡಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಬಾಕ್ಸ್ಗೆ ಸ್ವಲ್ಪ ಉಪ್ಪಿಟ್ಟು ಹಾಕ್ಕೊಟ್ಟಿದ್ದೇನೆ. ಹಾಗೆ ಇಲ್ಲಿ ಸ್ನ್ಯಾಕ್ಸ್ಗೆ ಸ್ವಲ್ಪ ಆಪಲ್ಲು ಹಾಗೆ ಬಾಳೆಹಣ್ಣು ಇಟ್ಟಿದ್ದೀನಿ. ನೋಡಬೇಕು ಇವತ್ತು ಫಸ್ಟ್ ಡೇ ಏನು ತಿನ್ಕೊಬರ್ತಾನೋ ಅಥವಾ ಏನೇನು ಮಾಡ್ಕೊಬರ್ತಾನೆ ಅಂತೇಳಿ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದೆ. ಹಾಗೆ ಬಾಟಲಲ್ಲಿ ಸ್ವಲ್ಪ ನೀರು ಹಾಕ್ಕೊಟ್ಟಿದ್ದೇನೆ. ನೋಡಿ, ಇಲ್ಲಿ ಸ್ಕೂಲ್ಗೆ ರೆಡಿಯಾಗಿದ್ದಾನೆ. ಸ್ಕೂಲ್ಗೆ ಇವಾಗ ಬಿಟ್ಟು ಬರೋದಕ್ಕೆ ಹೋಗ್ತಾ ಇದ್ದೇವೆ ನಾವು. ಫ್ರೆಂಡ್ಸ್, ಸ್ಕೂಲ್ ಹತ್ರ ಬಂದ್ವಿ ನೋಡ್ರಿ. ಲಂಚ್ ಬ್ಯಾಗ್ನ ನಾನೇ ಇಟ್ಕೋತೀನಿ ನಾನೇ ಇಟ್ಕೋತೀನಿ ಅಂತೇಳಿ ಹಠ ಮಾಡ್ತಾ ಇದ್ದ. ಹಾಗೆ ಸ್ವಲ್ಪ ಏನು ಅಷ್ಟೊಂದು ಏನು ಭಾರ ಇರಲಿಲ್ವಲ್ಲ, ಹಾಗಾಗಿ ಅವನ ಕೈಲೇ ಕೊಟ್ಟಿದ್ದೇವೆ. ನಮಗೆ ನೈನ್ ಓ ಕ್ಲಾಕಿಗೆ ಬನ್ನಿರಿ ಅಂತೇಳಿ ಇನ್ಫಾರ್ಮ್ ಮಾಡಿದರು. ಬಟ್ ನಾವು ಹೋಗೋ ಅಷ್ಟೊತ್ತಿಗೆ ಫೈವ್ ಮಿನಿಟ್ಸ್ ಲೇಟ್ ಆಗಿತ್ತು. ನಾವು ಹೋಗೋ ಅಷ್ಟೊತ್ತಲ್ಲಿ ಎಷ್ಟೊಂದು ಸ್ಟೂಡೆಂಟ್ಸ್ಗಳೆಲ್ಲ ಆಲ್ರೆಡಿ ಬಂದು ಕೂತ್ಕೊಂಡಿದ್ರು. ಹೋಗ್ಬೇಕಾದ್ರೆ ಏನು ಫುಲ್ಲು ಜೋಶಲ್ಲಿದ್ದ, ಹೋಗ್ತೀನಿ ಹೋಗ್ತೀನಿ ಅಂತೇಳಿ ಅಂತಿದ್ದ. ಬಟ್ ಇಲ್ಲಿ ಬಿಟ್ಟು ಬರಬೇಕಾದ್ರೆ ನಾನು ಇರಲ್ಲ ಇರಲ್ಲ ಅಂತೇಳಿ ಹಠ ಮಾಡ್ತಾ ಇದ್ದ. ಹಾಗಿದ್ರು ಅವ್ರ ಕ್ಲಾಸ್ ಟೀಚರು ಬಲೂನೆಲ್ಲ ಕೊಟ್ಟು ಅವ್ನ ಮೈಂಡ್ ಚೇಂಜ್ ಮಾಡೋಕೆ ನೋಡಿದ್ರು. ಬಟ್ ಅವ್ನು ಚೇಂಜ್ ಆಗಲಿಲ್ಲ, ಜಾಸ್ತಿ ಜೋರಾಗಿ ಅಳ್ತಾ ಇದ್ದ. ಸರಿ, ಒಂದ್ಸಲ ಹೋಗ್ಬಿಟ್ಟು ಸಮಾಧಾನ ಮಾಡಿ ಬರೋಣ ಅಂತೇಳಿ ನಾನೇ ಕ್ಲಾಸ್ ರೂಮ್ಗೆ ಹೋದೆ. ಅಲ್ಲೂ ಕೂಡ ಕೈ ಬಿಗಿಯಾಗಿ ಇಟ್ಕೊಂಡು ಅಳ್ತಾನೆ ಇದ್ದ. ನಮಗೆ ಒಂಥರ ಅಳು ಬರೋ ಥರ ಆಯಿತು ಅವನು ಅಳ್ತಾ ಇರೋದು ನೋಡಿ.
ನಾವು ಅಲ್ಲಿ ಕಣ್ಣಿಗೆ ಅವನ ಕಣ್ಣಿಗೆ ಕಾಣಿಸ್ಕೊಂಡಷ್ಟು ಹಠ ಜಾಸ್ತಿ ಮಾಡ್ತಾನೆ ಅಂತೇಳಿ ನಾನು ಬಿಟ್ಟು ಆಚೆ ಬಂದು ನೋಡ್ತಾ ಇದ್ದೆ. ಅವ್ರ ಮೇಡಮು ಸಮಾಧಾನ ಮಾಡೋದಕ್ಕೆ ನೋಡ್ತಾಯಿದ್ರು, ಬಟ್ ಅವ್ನ ಸಮಾಧಾನ ಆಗ್ತಾನೆ ಇರಲಿಲ್ಲ, ಜೋರಾಗಿ ಅಳ್ತಾ ಇದ್ದ. ಇನ್ನೇನು ಮಾಡೋದು, ಎಷ್ಟು ದಿನ ಅಂತೇಳಿ ಮನೆಗೆ ಇರಿಸ್ಕೊಳ್ಳೋದು, ಒಂದಲ್ಲ ಒಂದು ದಿನ ಮಕ್ಕಳನ್ನ ಶಾಲೆಗೆ ಕಳಿಸ್ಲೇಬೇಕಲ್ಲ ಅಂತೇಳಿ ಸಮಾಧಾನ ಮಾಡಿಕೊಂಡು ಬಂದೆ. ಇನ್ನೇನು ಟ್ವೆಲ್ ತರ್ಟಿ ಅನ್ನಂಗೆ ಬಂದು ಕರ್ಕೊಂಡೋಗಿ ಅಂತ ಹೇಳಿದರು. ಹಾಗಾಗಿ ಇನ್ನೇನು ಸ್ವಲ್ಪ ಅವರ್ಸ್ ಅಷ್ಟೇ ಅಲ್ವಾ ಅಂತೇಳಿ ಮತ್ತೆ ನಾನು ಮನೆಗೆ ಬಂದೆ. ಫ್ರೆಂಡ್ಸ್, ಟ್ವೆಲ್ ತರ್ಟಿ ಆಯಿತು. ಈಗ ನಾನು ವಸಿಷ್ಠನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೇನೆ. ಮನೆಯಿಂದ ಸ್ಕೂಲು ಸ್ವಲ್ಪ ದೂರದಲ್ಲೇ ಇದೆ, ಜಾಸ್ತಿ ದೂರ ಏನಿಲ್ಲ. ಹಾಗಾಗಿ ನಾನು ಸ್ಕೂಲಿಂದ ಮನೆಗೆ ಕರ್ಕೊಂಡು ಬರೋಣ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ನೋಡಬೇಕು, ಇಷ್ಟು ದಿನದಲ್ಲಿ ಅಂದರೆ ಮೂರು ವರ್ಷದಲ್ಲಿ ಅವನು ಇದೇ ಫಸ್ಟ್ ಡೇ ನನ್ನ ಇಷ್ಟು ಹವರ್ಸ್ ಬಿಟ್ಟಿರೋದು. ಅವನ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ ನೋಡೋಣ ಬನ್ನಿ.
ಮತ್ತೆ ಹೇಳು, ಯಾಕೆ ಬಂದಿದ್ದೀನಲ್ಲ ಅಮ್ಮ, ಅಳ್ಬೇಡ ಅಳ್ಬೇಡ, ಅಮ್ಮ ಬಂದಿಲ್ವಾ? ಹಾ, ಮತ್ತೆ ಅಳ್ತಾ ಇದ್ದ? ಹಾ, ಅಳ್ಬೇಡ ಬಿಡು, ಅಮ್ಮ ಬಂದಿದ್ದೀನಲ್ಲ ಬಿಡು, ಬಿಡಮ್ಮ.
ಫ್ರೆಂಡ್ಸ್, ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.